ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಕ್ಕಳಿಬ್ಬರು ನಾನೇ ತೋರಣ ಕಟ್ತೀನಿ ಅಂತ ಅವರಪ್ಪ ತೊಗೊಂಡು ಬಂದಿದ್ರು. ಮಾವಿನ ಎಲೆ ಎಲ್ಲ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ರು. ಅದನ್ನು ನಾನೇ ಕಟ್ತೀನಿ ಅಂತ ಇಬ್ಬರು ಕೂತ್ಕೊಂಡು ಟ್ರೈ ಮಾಡ್ತಾ ಇದ್ದಾರೆ. ಆ ಲಡ್ಡು ಕಡ್ಡಿ ಕಿತ್ಕೊಡೋದು, ಎಲೆ ಬಿಡಿಸಿ, ಹಳೆ ಎಲೆ ಬಿಡಿಸಿ ಕಡ್ಡಿ ಕಿತ್ಕೊಡೋದು, ನಿತ್ಯ ಹೊಸ ಎಲೆ ಕಟ್ಟೋದು. ಹೇಳಿದ್ರೆ ನಂಬಲ್ಲ, ನಿಜವಾಗ್ಲೂ ಚೆನ್ನಾಗಿ ಕಟ್ಟಿದ್ರು. ಅಂದರೆ ಒಂದು ಮೀಡಿಯಮಾಗಿ ಕಟ್ಟಿದ್ದಾರೆ, ಅವ್ರ ಏಜಿಗೆ ಜಾಸ್ತಿನೇ ಕಟ್ಟಿದ್ದಾರೆ ಅಂತ ಹೇಳ್ಬಹುದು. ಹಾಗೆ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದೆ. ಬಣ್ಣ ಹಾಕಬೇಕು ಅಂತ ಇತ್ತು, ಬಣ್ಣ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸೋದು. ಆದರೆ ಮಳೆ ಇದ್ದಿದ್ದ ಕಾರಣ ಅದು ಅರ್ಧ ಗಂಟೆನೂ ಇರಲ್ಲ ಅಂತ ಗೊತ್ತು. ಹಾಗಾಗಿ ಬೇಗನೆ ರಂಗೋಲಿ ಹಾಕಿದ್ದೆ. ಒಂದು ಸ್ವಲ್ಪ ಹೊತ್ತಾದ್ರೂ ಹಬ್ಬದ ದಿನ ಮನೆ ಮುಂದೆ ರಂಗೋಲಿ ಇರಲಿ ಅಂತ. ನೋಡಿ, ಇವತ್ತು ಆ ಮಾವಿನ ತೋರಣ 3 ಬಾಗಿಲಿಗೂ ಕೂಡ ನನ್ನ ಮಕ್ಕಳೇ ಕಟ್ಟಿರೋದು, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಿದ್ದೆ. ತಿಂಡಿ ಎಲ್ಲ ತಿಂದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇವಾಗ ಹೂ ಮುಡಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ನಾವು ಮಾಡ್ತಾ ಇಲ್ಲ. ಅಂದರೆ ನಾವಾಗೇ ಹಬ್ಬ ಮಾಡೋದನ್ನು ಬಿಟ್ಟರೆ 3 ವರ್ಷ ಹಬ್ಬ ಮಾಡೋ ಥರ ಇಲ್ಲ. ಹಾಗಾಗಿ ಹಬ್ಬ ಮಾಡೋದನ್ನು ನಿಲ್ಲಿಸಬಾರ್ದು ಅಂತ ಮಾಮೂಲಿ ಯಾವ ರೀತಿಯಾಗಿ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಆದರೆ ಕಳಸ ಪೂಜೆ ಮಾಡಿ ಸೀರೆ ಉಡ್ಸೋದು ಆ ಥರ ಯಾವುದೇ ಅಲಂಕಾರ ಇಲ್ಲ. ಮಾಮೂಲಿ ಲಕ್ಷ್ಮಿ ಫೋಟೋಕ್ಕೇ 2 ಲಕ್ಷ್ಮಿ ಫೋಟೋ ಇದೆ ಮನೇಲಿ. ಒಂದು ಈ ಥರ ಸಣ್ಣ ಫೋಟೋ, ಒಂದು ಆಚೆಲಿ ಕಾಯಿನೆಲ್ಲ ಅಂಟಿಸಿ ಮಾಡಿಸಿರ್ತಾರಲ್ಲ ಆ ಥರದೊಂದು ಫೋಟೋ, ಈ ಥರದೊಂದು ಫೋಟೋ ಎರಡಿತ್ತು. ಅದಕ್ಕೇ ಮಾಮೂಲಿ ಹೂವಿನ ಅಲಂಕಾರ ಮಾಡಿ ಅರಿಶಿನ ಕುಂಕುಮ, ಅಕ್ಷತೆ ಕಾಳು, ಬಳೆ, ದುಡ್ಡು, ಅಂದರೆ ಯಾವ ಥರ ಲಕ್ಷ್ಮಿಗೆ ಕಳಸ ಪೂಜೆ ಮಾಡ್ತಾರೆ ಅದೇ ರೀತಿಯಾಗಿ ಫೋಟೋಕ್ಕೇ ಪೂಜೆ ಎಲ್ಲ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಸಿಂಪಲಾಗಿ ಪೂಜೆ ಮಾಡಿರೋದು. ಕಳಸ ಏನು ಪೂಜೆ ಮಾಡೋ ಥರ ಇರಲಿಲ್ಲ. ಹಾಗಾಗಿ ನಾವಾಗೆ ಹಬ್ಬ ಮಾಡೋದನ್ನು ನಿಲ್ಲಿಸಬಾರ್ದು ಅಂತ ಈ ರೀತಿಯಾಗಿ ಸಿಂಪಲಾಗೇ ಪೂಜೆಯನ್ನು ಮಾಡಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ಹಬ್ಬದ ದಿನ ಒಂಥರ ಪಾಸಿಟಿವ್ ಅಂತ ಅನಿಸುತ್ತೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಆದರೆ ಕಳಸ ಎಲ್ಲ ಪೂಜೆ ಮಾಡಿ ಆ ಥರ ಪೂಜೆ ಇದ್ದಿದ್ರೆ, ಅಂದರೆ ಲಕ್ಷ್ಮಿ ಆ ಥರ ನೋಡಿದ್ದಿದ್ರೆ ಇನ್ನೂ ಚೆನ್ನಾಗಿ ಖುಷಿಯಾಗಿರೋದು. ಒಂಥರ ಇನ್ನೂ ಹಬ್ಬದ ಕಳೆ ಜಾಸ್ತಿ ಇರೋದು. ವಾರಗಳಲ್ಲಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡ್ತೀವಿ ಅದು ಆ ಥರ ಫೀಲ್ ಅನ್ನಿಸ್ತಾ ಇತ್ತು, ಹಬ್ಬ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ಪ್ರತಿ ವಾರ ನಾನು ಇದೇ ರೀತಿಯಾಗಿ ಪೂಜೆ ಮಾಡಿರ್ತೀನಿ. ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ಮಕ್ಕಳು ಕೆಲವು ಕೂಡ ಒಂದು ಸಲ ಪೂಜೆ ಮಾಡಿಸಿ ನಮಸ್ಕಾರ ಮಾಡಿಸ್ದೆ.
ಆಚಾರ ವಿಚಾರಗಳಾಗಿರ್ಬೋದು, ಸಂಸ್ಕೃತಿ ಸಂಸ್ಕಾರ ಆಗಿರಬಹುದು, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತ ಹೇಳ್ಬಹುದು. ನಾವು ಯಾಕೆ ಪೂಜೆ ಮಾಡ್ತೀವಿ, ಈ ಹಬ್ಬದ ವಿಶೇಷತೆ ಏನು, ಯಾವ ಹಬ್ಬದಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಇದನ್ನು ಚಿಕ್ಕ ಮಕ್ಕಳಿಂದನೇ ಹೇಳ್ಕೊಡ್ತಾ ಬಂದರೆ ಅವರು ಕೂಡ ಇಷ್ಟಪಟ್ಟು ಕಲಿತಾರೆ. ಹಾಗೆ ರೀಸನ್ ಗೊತ್ತಿಲ್ಲದೆ ಮಾಡೋದಕ್ಕಿಂತ ನಾವು ಈ ರೀಸನ್ ಇಟ್ಕೊಂಡು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಅವರು ಕೂಡ ಇಂಟ್ರೆಸ್ಟಿಂದ ಕಲಿತಾರೆ ಅಂತ. ಶ್ರಾವಣ ಬಂತು ಅಂದ್ರೇ ಹಬ್ಬಗಳ ಸುರಿಮಳೆ ಅಂತ ಹೇಳ್ಬೋದು. ಎಷ್ಟು ಸಲ ಸ್ವೀಟ್ ಮಾಡಿರ್ತೀವಿ ಅಂತಲೇ ಗೊತ್ತಿಲ್ಲ ಈ ಹಬ್ಬದಲ್ಲಿ. ಅಂದರೆ 4 ಶ್ರಾವಣ ಬರುತ್ತೆ, 4 ಶ್ರಾವಣನೂ ಕೂಡ ಹಬ್ಬ ಇರುತ್ತೆ. ಹಾಗೆ ಒಂದು ಕಾರಹಬ್ಬ ಮಾಡ್ತೀವಿ, ಹಾಗೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಕಾಯಿ ಕೊಡೋಕೆ ಬರ್ತಾರೆ, ಅಂದರೆ ಬಾಗಿಣ ತೊಗೊಂಡು ಬರ್ತಾರೆ. ಈ ಥರ ಲೆಕ್ಕ ಹಾಕ್ತಾ ಹೋದರೆ ಒಂದು ತೋಟದ ಪೂಜೆ, ತಿಂಗಳಲ್ಲೆಲ್ಲ ಒಂದು 10 ದಿನ ಹಬ್ಬನೇ ಇರುತ್ತೆ. ಇವತ್ತು ಸಿಂಪಲ್ಲಾಗಿ ಕಡ್ಲೆಟ್ ಮಾಡಿದ್ದೀನಿ. ಕಡ್ಲೆಟ್ಟು, ಬೋಂಡ, ಕೋಸಂಬರಿ, ಅನ್ನ ಸಾಂಬಾರು ಸಿಂಪಲ್ಲಾಗಿ ಮಾಡಿದೆ. ಒಂದು ಬೌಲ್ ಕಡಲೆ ತೊಗೊಂಡ್ರೆ ಅರ್ಧ ಬೌಲ್ ಸಕ್ಕರೆ ತೊಗೊಳ್ಬೇಕು. ಆ ರೀತಿ ಅದಕ್ಕೆ ಏಲಕ್ಕಿ ಲವಂಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಜರಡಿ ಇಟ್ಕೊಂಡೆ. ನಂತರ ಅದಕ್ಕೆ ಹಸಿ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದರೆ ಕಡ್ಲೆಟ್ ರೆಡಿ ಆಗುತ್ತೆ, ಬೇಗನೆ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ. ಜಾಸ್ತಿ ವಿಡಿಯೋಸ್ ಏನೂ ಮಾಡಲಿಲ್ಲ, ಕಾರಣ ಇಷ್ಟೇ, ನಾವು ಕಳಸ ಪೂಜೆ ಮಾಡೋ ಥರ ಇರಲಿಲ್ಲ ಈ ವರ್ಷ. ಕಳಸ ಎಲ್ಲ ಪೂಜೆ ಮಾಡಿ ಆ ಥರ ಪೂಜೆ ಮಾಡೋ ಥರ ಇರಲಿಲ್ಲ, ಹಾಗಾಗಿ ನಾವು ಕಳಸ ಏನು ಪೂಜಿಲ್ಲ. ಹಾಗೆ ನಾವಾಗೇನೆ ವರಮಹಾಲಕ್ಷ್ಮಿ ಹಬ್ಬನ ಮಾಡೋದನ್ನ ಬಿಡಬಾರ್ದಂತೆ. ನಾವಾಗೆ ಬಿಟ್ಟರೆ 3 ವರ್ಷ ಮತ್ತೆ ಮಾಡೋಂಗಿಲ್ಲ, 3 ವರ್ಷ ಬಿಟ್ಟು ನೆಕ್ಸ್ಟ್ ಮಾಡಬೇಕಾಗುತ್ತೆ. ಆ ಕಾರಣದಿಂದ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಫೋಟೋಕೆನೆ ಪೂಜೆ ಮಾಡಿ ಆಚರಣೆ ಎಲ್ಲ ಆಯಿತು. ನನ್ನ ಮಗಳು ಬಟ್ಟೆ ತೋರಿಸ್ತಾ ಇದ್ದಾಳೆ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾವು ಶಾಪಿಂಗ್ ಹೋಗಿದ್ವಿ ಅಂತ. ತುಂಬ ಅಂದರೆ ತುಂಬಾ ಕಡಿಮೆನೇ ತೊಗೊಂಡು ಬಂದಿರೋದು. ಏನೇನು ತೊಗೊಂಡು ಬಂದು ಅಂತ ಒಂದ್ಸಲ ಹಾಗೇನೆ ತೋರಿಸ್ತೀನಿ. ಫಸ್ಟ್ ನನ್ನ ಮಗಳದ್ದೇನೆ ತೋರಿಸ್ಬಿಡ್ತೀನಿ. ಅವಳು ತೋರಿಸಿಲ್ಲ ಅಂದರೆ ಬಿಡಲ್ಲ, ಹಾಗಾಗಿ ಅವಳದೇನೆ ಫಸ್ಟ್ ತೋರಿಸ್ತೀನಿ. ಇದು ನನ್ನ ಬೇಬಿದು ಫ್ರಾಕು. ಹೇಗಿದೆ ಬೇಬಿದು?
ಸೂಪರ್ ಐತೆ.
ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಇದು. ರೀಸನ್ ಇಷ್ಟೇ, ಗೊಂಬೆ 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 ಗೊಂಬೆ.
ಇನ್ನು ತೋರ್ಸು.
ಹಾಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸ್ತು ಇದು, 1000 ಚಿಲ್ಲರೆ ಅಂತ ಅನಿಸುತ್ತೆ ಇದು.
ಹ್ಞೂ ಕಣೋ.
ಬಿಡು ಮಗ್ನೆ.
1400, 1500.
ಆದರೆ ಕ್ವಾಲಿಟಿ ವೈಸ್ ಸಖತ್ತಾಗಿದೆ, ಸ್ವಲ್ಪನೂ ಚುಚ್ಚೋದಿಲ್ಲ.
ಅಲ್ಲ,
ಬಟ್ಟೆ ನೋಡಿದರೆ ಗೊತ್ತಾಗುತ್ತೆ.
1150.
ಚೆನ್ನಾಗಿತ್ತು. ಅಂದರೆ ಇವಳು ಪರ್ಫೆಕ್ಟ್ ಸೈಜ್ ಒಂದಿತ್ತು, ಅದನ್ನ ಒಂದ್ಸಲ ಹಾಕಿದರೆ ಮತ್ತೆ ಅವಳನ್ನ ಯಾವಾಗ ಹಾಕೊಳ್ತಾಳೋ ಅದನ್ನ ಹಾಕೋಕ್ಕಾಗಲ್ಲ. ಅಂದರೆ ಫುಲ್ಲು ಫಿಟ್ಟಾಗಿ ಕೂತಿತ್ತು. ಇದಾದರೆ ಒಂದು ಸ್ವಲ್ಪ ದಿನ ಬಿಟ್ಟು ಬೇಕಾದ್ರೂ ಹಾಕ್ಬಹುದು, ಇವಾಗ ಹಾಕಬೇಕು ಅಂತ ಅಂದರೆ. ಇದು ಲಡ್ಡು ಪ್ಯಾಂಟು, ಇದು ಅಂಗಿ, ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅವಳಿಗೆ ಹಾಕಿದರೆ ಕ್ಯೂಟಾಗಿ ಕಾಣಿಸುತ್ತೆ. ಆದರೆ ಇದು ಸ್ವಲ್ಪ ಲೂಸ್ ಆಗಿದೆ. ಸ್ಟಿಚ್ ಮಾಡಿಸಿ, ಅಂದರೆ ಸೈಡೆಲ್ಲ ಇಡಿಸಿ ಹಾಕಬೇಕಾಗುತ್ತೆ.
ಇದೆಲ್ಲ ಹೊಸ.
ಮನೆಯಲ್ಲಿ ಬಂತು ಅಂದರೆ ಹೊಸ ಬಟ್ಟೆಗೆ ಬೆಲೆನೇ ಇಲ್ಲ, ಅಂಗಡಿಲಿರೋವರೆಗೂ ಮಾತ್ರ ಬೆಲೆ. ಮನೆಗೆ ಬಂತು ಅಂದರೆ
ನಂದು.
ಸಾಕು ಬಂಗಾರಿ.
ಈಗ ಮಮ್ಮು ತೋರ್ಸು.
ಹೌದು ಕಾವ್ಯಮ್ಮ.
ಪ್ಯಾಂಟು, ವೇಲು, ಈ ಥರ ವೇಲ್ ಇಷ್ಟ ಆಯಿತು, ಹಾಗಾಗಿ ಇದೊಂದು ವೇಲ್ ತೊಗೊಂಡೆ.
ಅದರಲ್ಲೂ ಸ್ಟಿಚ್ ಆಗುತ್ತೆ.
ಹಾಗೆ ಇದೊಂದು ಮಾಮೂಲಿ ವೇಲು ಚೆನ್ನಾಗಿರುತ್ತೆ ಇದು. ನನಗೆ ಈ ಥರ ಇಷ್ಟ ಆಗುತ್ತೆ. ಸಂಜೆ ಟೈಮ್ ಎಲ್ಲಿಗಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಅಥವಾ ನೈಟಿ ಮೇಲೆ ಹಾಕ್ಕೊಳ್ಳೋದಕ್ಕಾಗಲಿ ನಂಗೆ ಇಷ್ಟ ಈ ಥರ ವೇಲು. ಒಂದು 2-3 ಇತ್ತು, ಅದು ಡೈಲಿ ಯೂಸ್ ಮಾಡಿ ಹಳೇದಾಗಿತ್ತು, ಹಾಗಾಗಿ ಈ ಥರ ಒಂದು ವೇಲ್ ತೊಗೊಂಡೆ.
ಏಯ್ ಏಯ್.
ವಿಡಿಯೋ ಕ್ಲಾರಿಟಿ ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಮೋಡ ಆಗಿದೆ, ಹಾಗೇನೆ ತೋರಿಸ್ತಾ ಇದ್ದೀನಿ.
ನಮ್ಮ ಅಮ್ಮನ ವೇಲ್ ಇದು ಚಂದ ಐತಿ ಇದು.
ಹಾಗೆ ಇದೊಂದು ಟಾಪ್ ತಗೊಂಡೆ. ಈ ಕಲರ್ ನನ್ನ ಹತ್ರ ಸೀರೆಗಳಿವೆ, ಟಾಪ್ ಇರಲಿಲ್ಲ, ಇದೇ ಕಲರ್ ಅನಿಸುತ್ತೆ. ನೋಡ್ಬೋದು, ಈ ಥರ ಇದೆ ಮುಂದೆ ಡಿಸೈನು, ಅಂಬ್ರಲಾ ಟಾಪು. ನನಗೆ ಇತ್ತೀಚೆಗೆ ಓಪನ್ ಟಾಪ್ಗಿಂತ ಅಂಬ್ರಲಾ ಟಾಪೇ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇದೊಂದು ಟಾಪ್ ತೊಗೊಂಡೆ. ಡೈಲಿ ವೇರ್ ಪ್ಯಾಂಟ್ಗಳು,
ನೈಟ್ ಪ್ಯಾಂಟಾ? ಇಲ್ಲ.
ಅದನ್ನೇನು ತೋರಿಸಲ್ಲ, ಮಾಮೂಲಿ ಪ್ಯಾಂಟು. ಹಾಗೆ ಇದೊಂದು ಟಾಪ್ ತೊಗೊಂಡೆ. ಇದು ಬಟ್ಟೆ ಸಖತ್ತಾಗಿದೆ ಕ್ವಾಲಿಟಿ.
ಸೈಡ್ ಬರಲ್ಲ.
ವಾಶ್ ಮಾಡಿದ ಮೇಲೆ ಹೇಗಾಗುತ್ತೋ ಗೊತ್ತಿಲ್ಲ, ಬಣ್ಣ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸೈಡ್.
ಇಷ್ಟು ಸಾಫ್ಟ್ ಇದೆ ಬಟ್ಟೆ ಅಂದರೆ ಇದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು ಇದು.
ನಮ್ಮ ಮಮ್ಮಿ ನನ್ನ ಬಟ್ಟೆ.
ಮುಂದೆ ಡಿಸೈನ್ ಈ ಥರ ಇದೆ, ಈ ಥರ ಟಾಪು ಈ ಥರ ಕಾಣಿಸುತ್ತೆ, ಸಖತ್ತಾಗಿದೆ ಇದು, ನಂಗೆ ಇಷ್ಟ ಆಯಿತು.
ಅವೇ ನೋಡ.
ಇದು ನಿತ್ಯಾನಂದ ಡ್ರೆಸ್ಸು ಹಾಕಿ ನೆನ್ನೆನೆ ನೋಡಾಯಿತು, ತಂದಿದ್ದನ್ನೇ ಹಾಕಿ ನೋಡಬೇಕು. ಅದನ್ನು ಕೂಡ ಸ್ಕ್ರೀನ್ ಮೇಲೆ ಹಾಕ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಲೂಸ್ ಇದೆ, ಸ್ವಲ್ಪ ಬೇಕಾದರೆ ಟೈಟ್ ಮಾಡಿಸ್ಬಹುದು, ಫಿಟ್ಟಿಂಗ್ ಇಡಿಸ್ಬಹುದು. ಈ ಥರ ಒಂದು ಅವಳ ಹತ್ರ ಜಾಸ್ತಿ ಬರೀ ಲಾಂಗ್ ಫ್ರಾಕೇ ಇದೆ. ಹೇಗಾಗ್ಬಿಟ್ಟಿದೆ ಅಂದರೆ ಅರ್ಧ ಬೀರ್ ಅವಳಿಗೆ ಬೇಕು ಅಂದರೆ ಒಂದೊಂದು ಬಟ್ಟೆನೇ ಸೈಜ್ ದೊಡ್ಡದಾಗಿದೆ, ಹಾಗಾಗಿ ಅದನ್ನು ಇಟ್ಟರೆ ಒಂದು ಬೀರಲ್ಲಿ ಅರ್ಧ ಬೀರ್ ಅವಳ ಬಟ್ಟೆನೇ ಆಗುತ್ತೆ.
ಇದು ಮಪ್ಪುದು.
ಹಾಗಾಗಿ ಈ ಸಲ ಈ ಥರ ತಗೊಂಡಿರೋದು. ಅದೊಂದು,
ಇದಿಷ್ಟ ಆಯ್ತು ನಂಗೆ ಅದಕ್ಕೆ.
ಇದೊಂದು, ಇದು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಎರಡು ಚೆನ್ನಾಗಿ ಕಾಣಿಸುತ್ತೆ. ಇದು ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ, ಹಂಗಾಗಿ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ.
ಇದು ಸ್ಟ್ರಿಂಗ್ ಹಂಗೈತಲ್ಲ, ಹಂಗಾಗಿ ನಂಗೆ ಇಷ್ಟ ಆಯ್ತು.
ಅದು ಸ್ವಲ್ಪ ಲೀಸ್ ಇದೆ. ಇನ್ನು ಅಷ್ಟೇ ನನ್ನ ಹಸ್ಬೆಂಡ್ದು ಶರ್ಟು, ಮಾಮೂಲಿ ಪ್ಯಾಂಟು ಇಷ್ಟೇ. ನಂದು ಸೀರೆ ಇನ್ನು ಅಮ್ಮ ಕಾಯಿ ಕೊಡೋದು ಬಾಗ್ನ ಕೊಡೋಕೆ ಬರ್ತಾರಲ್ಲ, ಅವಾಗ ತೊಗೊಂಡು ಬರ್ತಾರೆ. ಆ ಸೀರೆ ಏನು ಯಾವುದನ್ನು ಕೂಡ ತೊಗೊಂಡು ಬರಲಿಲ್ಲ, ಅಲ್ಲಿಗೆ ತೊಗೊಂಡು ಹೋದರು. ಇಷ್ಟೇ ತೊಗೊಂಡು ಬಂದಿದ್ದು. ನಿನ್ನೆ ಶಾಪಿಂಗಲ್ಲಿ ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸಿದ್ದೀನಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ತಗರಿ ಕೊಡ್ತೀನಿ.
ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you, bye bye.
Thank you, bye bye.
Bye bye.
Bye bye.